Hi hello friends, welcome back to my YouTube channel Aliya Kannada Vlogs. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗನ ಸ್ಟಾರ್ಟ್ ಮಾಡೋಣ. ಈಗ ನೋಡ್ರಿ ಇಲ್ಲಿ ಏನು ಆಕಿನೂ ಬರ್ತಾಳಂತ ನೋಡ್ರಿ ವಿಡಿಯೋದಾಗ. ಹಿಂದೆ ಒಂದು ನಿಮಿಷ ತೋತೀನಿ. ಆಯ್ಜಾ ಹಾಂ ಬಾ ಬಾ ನೀನು ಬಾ. ಈಗ ನೋಡ್ರಿ ನಾವು ಸ್ವಲ್ಪ ಮೀನಾಕ್ಷಿ ಚೌಕಿಗೆ ಹೊಂಟೀವ್ರಿ. ಎದಕ್ಕಂಥೇಳಿ ಬನ್ರಿ ನೋಡಮ್ರಿ. ಹಾಯ್ ಮಾಡು, ಹಾಯ್ ಮಾಡಕತ್ತಾಳ ನೋಡ್ರಿ. ಹಾಯ್ ಮಾಡು, ಹಾಯ್ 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 ಮಾಡು, ಹಾಯ್ ಬೋಲ್, ಸಲಾಮ್ ಬೋಲ್, ಸಲಾಮ್ ಬೋಲ್, ಸಲಾಮ್ ಬೋಲ್, ಹಾಯ್ ಬೋಲ್, ಹಾಯ್ ಬೋಲ್, ಹಾಯ್ ಫ್ರೆಂಡ್ಸ್ ಬೋಲ್, ಬೋಲ್ ಹಾಯ್ ಬೋಲ್, ಹಾಯ್ ಫ್ರೆಂಡ್ಸ್ ಬೋಲ್, ಹಾಯ್ ಫ್ರೆಂಡ್ಸ್ ಬೋಲ್, ಹಾಯ್ ಬೋಲ್, ಹಾಯ್ ಬೋಲ್.
ಖುಷಿ
ಬರ್ರಿ ಇವಾಗ ಹೋಗಿ ಬರೋಣ.
ಹೇ ಖುಷಿ
ಹಾಂ
पड़ा तो होगा।
बाद में भी लिया। छोरी वो ड्रेस पहले का जो भी कौन ठीक है बैठ।
चला रुकेंगे।
नहीं आया लेकिन देता नया।
क्या है वेडिंग इनविटेशन? तो वेडिंग है तो
ಜಲ್ದಿ ಬಾ. ಈಗ ನೋಡ್ರಿ ನಾವು ಆಟೋದಾಗ ಕೂತು ಹೊಂಟೀವಿ ನೋಡ್ರಿ. ಐದಾನು ಬಂದಾಳ್ರಿ, ಇಲ್ಲಾಂದ್ರೆ ಬಿಟ್ಟು ಹೋದ್ರೆ ಆಕಿ ಅಳ್ತಾಳ್ರಿ, ಹಾಗಾಗಿ ಕರ್ಕೊಂಡೆ ಹೊಂಟೇವ್ರಿ. ಇದು ನೋಡ್ರಿ ಇಲ್ಲಿ ಪಾರ್ಲ್ ಹೋಟೆಲ್, ಈ ಕಡೆ ಬಂದು ಉಡುಪಿ ಹೋಟೆಲ್. ರಾತ್ರಿ ಟೈಮಲ್ಲಿ ಹೋಗಾಕ ಚಂದ ಅನಿಸ್ತೈತ್ರಿ, ಆದ್ರೆ ಗಾಡಿಗಳು ಹೆಚ್ಚು ಇರ್ ಇರಬ್ಯಾಡ್ದ್ರಿಪ್ಪ. ನನಗಂದ್ರೆ ನನಗೆ ಭಯಾನೇ ಆಗ್ತೈತ್ರಿ. ಇದು ಸ್ಟೇಡಿಯಂ ನೋಡ್ರಿ,
ಆಯ್ತು
ಗಿಡ ನೋಡ್ರಿ ಎಷ್ಟು ಚಂದ ಹಚ್ಚಾರಿ ರೋಡಿಗೆ, ಎಷ್ಟು ಚಂದ ಅನಿಸ್ತಾವ ನೋಡ್ರಿ ಅವು.
ಬಾ.
ಏನಾರು ತೊಗೋಬೇಕಂದ್ರೆ ನಾವು ಇಲ್ಲಿ ಗಾಂಧಿ ಚೌಕಿಗೆ ಬರ್ಬೇಕು ನೋಡ್ರಿ. ಅಷ್ಟು ದೂರ್ಲಿಂತ ಗಾಂಧಿ ಚೌಕಿಗೆ ಬಂದೇ ತೊಗೋಬೇಕ್ರಿ. ನೋಡಿದ್ರೆ ನೋಡ್ರಿ ಎಷ್ಟು ಚಂದ ಅನಿಸ್ತೈತ್ರಿ ಮಾರ್ಕೆಟ ಎಲ್ಲ, ನೋಡಿದ್ರೆ ತೊಗೋಬೇಕು ಅನಿಸ್ತೈತ್ರಿ.
पानी पूरी खाएंगे कैसे करते मेरे पास।
ಇದು ನೋಡ್ರಿ ಮೀನಾಕ್ಷಿ ಚೌಕ. ಇದೇ ನೋಡ್ರಿ ನಮ್ಮ
अच्छा हेलो हेलो हेलो।
अभी तीन रुपए हैं क्या अभी?
ಇವ್ರದ್ದೇ ಮೀನಾಕ್ಷಿ ಚೌಕ.
हाँ, अभी तीन रुपए। हम्म, पानीपुरी खा ले।
ಇಲ್ಲಿ ಬರೇ ಹಾಸ್ಪಿಟಲ್, ಮೆಡಿಕಲ್ ಇವೇ ಅದಾವ್ರಿ. ಎಲ್ಲ ಥರದ ಹಾಸ್ಪಿಟಲ್ ಅದಾವ್ರಿ ಇಲ್ಲಿ. ಮತ್ತು ಮೆಡಿಕಲ್ ತುಂಬಿ ಹೋಗ್ಯಾವ ನೋಡ್ರಿ ಇಲ್ಲಿ.
कहाँ है पानीपुरी? चेंज है क्या पूछ उसके पास.
ಬಂದಿದ್ದು ವೇಸ್ಟ್ ಐತೆ ನೋಡ್ರಿ.
ಈಗ ನೋಡ್ರಿ, ನಾವು ಮೀನಾಕ್ಷಿ ಚೌಕಿಗೆ ಹೋಗಿದ್ದೀವ್ರಿ.
देख जरा पे तुम्हें मैं ಎಲ್ಲ जरा पैसे
ಮೀನಾಕ್ಷಿ ಚೌಕಿಗೆ ಹೋಗಿ ಬಂದೀವ್ರಿ. ಮೆಡಿಕಲ್ಗೆ ಹೋಗಿದ್ದೀವ್ರಿ. ಸನ್ಸ್ಕ್ರೀನ್ ಬರ್ದು ಕೊಟ್ಟಿದ್ರಿ ನೇಹಾಗ್ರಿ.
तेरा
ಯಾಕಂದ್ರೆ ಬಿಸಿಲು ಬಿಸಿಲಾಗಿ ಬರಾಕತ್ತಿಲ್ರಿ ನಮ್ಮ ನೇಹಾಗ ಹಂಗೆ ಅಂಥೇಳಿ. ಆದ್ರೆ ನಿನ್ನೆ ಹೋಗಿದ್ದೀವ್ರಿ, ನಿನ್ನೆನೂ ಹೇಳಿ ಬಂದಿದ್ದೀವ್ರಿ ತೊಗೊಂಬರ್ರಿ ಅಂಥೇಳಿ.
ये अम्मी खाए बुआ करे थे सभी जन बेचारे
ಅವ್ರು ತೊಗೊಂಬಂದಿಲ್ರಿ. ಇವತ್ತು ದೊಡ್ಡ ತೊಗೊಂಬಂದಾರಂತ್ರಿ.
तेरा
ಅದಕ್ಕೆ ಸಾವಿರ ರೂಪಾಯಿ ಅಂತ್ರಿ. ಅಂದ್ರೆ ಒಂಬತ್ತು ನೂರ ನಲ್ವತ್ತೇನೋ ನಲ್ವತ್ತು ಅಂತಂದ್ರಿ.
तेरा करती चना
ನಂಗೆ ಸಣ್ಣ ಕೊಡಂದ್ರಿ ನಾ.
ए टेबल थी।
ಸಣ್ಣದಿಲ್ಲ ಅಂದ್ರೆ ಅದಕ್ಕೆ ನಾಳೆ ಬರ್ತೈತಂತ್ರಿ.
और ये भी चाहती है
ಸಣ್ಣದಕ್ಕೆ ನಾಲ್ಕುನೂರು ರೂಪಾಯಿ ಅಂತ್ರಿ.
खुशी
ಮೆಡಿಕಲ್ ಇದು ನೋಡ್ರಿ, ಇದು
खुशी अम्मू डिप डिप
ಮಾಸ್ಕ್ ತೊಗೊಂಬಂದೇನ್ರಿ.
डिप डिप खुशी डिप करोगी?
ಮಸ್ತ್ ಐತಿ ಮಾಸ್ಕ್.
ಮತ್ತು ಜ್ಯೂಸ್ ತೊಗೊಂಬಿಟ್ರಿ ಎಲ್ಲಾರು. ಜ್ಯೂಸ್ ನೀ ಕುಡಿದ ಗ್ಲಾಸ್ ಇಟ್ಟಿಲ್ಲ ಅಲ್ಲಿ.
हम्म
ಇದು ನೋಡ್ರಿ, ನಿನ್ನೆ ತ ನಿನ್ನೆ ನಾನು ಮೆಹಂದಿ ಮಾಡಿದ್ದೆ ಅಲ್ರಿ. ನೋಡ್ರಿ ಯಾವ ಥರ ಆಗಿತ್ತು ಅಂಥೇಳಿ. ನೋಡ್ರಿ ಇಲ್ಲಿ.
ಮೆಹಂದಿ ಬಿಸ್ನೆಸ್.
ಮ್ಯಾಗಿ ಕೂಡ ಬರ್ತೀನಿ, ಮ್ಯಾಗಿ ಕೂಡ
ಹೇ ನೋಡ್ರಿ ಇಲ್ಲಿ ಯಾವ ಥರ ಆಗಿದೆ ಅಂಥೇಳಿ.
मैं पी के सामान फिक्का भी सकते हैं।
ಅಲಿಯಾ
ಫಡ್ಡು ಏನಿದು ಪಿಕಪ್.
ಈಗ ಐಜಮ್ ಅನ್ಕೊಂಡಾಳ್ರಿ, ನಾನು ಕುಡಿತೀನಿ ರೀ. ಹಾಗೆ ಬರೋ ಮುಂದೆ ಖಜೂರಿ ಮತ್ತು ಇದು ರೀ, ಇದು ಇದ್ದಿದ್ದಿಲ್ಲ ರೀ, ಏನು ರೀ ಅಂತಾರೆ, ಬೆಳ್ಳುಳ್ಳಿ ರೀ ಮತ್ತು
कटोरी।
ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ ಇಷ್ಟು ತೊಗೊಂಬಂದೇವು ನೋಡ್ರಿ ಬರೋ ಮುಂದಾಗ.
ಬಟ್.
ಈಗ ನೋಡ್ರಿ ನಮ್ಮ ಖುಷಿ ಇವತ್ತು ಖುಷಿ ಅಡ್ಗೆ ಮಾಡ್ಯಾಳ್ರಿ. ನಾವು ಹೋಗಿ ಬರುತ್ತನ. ಆಕಿ ಒಟ್ಟು ವಿಡಿಯೋದಾಗ ಬರಾಕ್ ವಲ್ಲ ಅಂತಾಳ್ರಿ, ಹಂಗಾಗಿ ಭಾಳ ಹಚ್ಕೋತಾಳ್ರಿ ಆಕಿ. ಇವತ್ತು ನನ್ನ ಮಗಳು ಅಡ್ಗೆ ಮಾಡ್ಯಾಳ್ರಿಪ್ಪ, ನನ್ಗರೆ ಭಾಳ ಖುಷಿ ಆಗಿತ್ತು ನೋಡ್ರಿ. ಬಗಾರ್ ಖಾನ ಮಸಾಲೆ ರೈಸ್ ಮಾಡ್ಯಾಳ್ರಿ. ಈಗ ಬಟಾಟಿ ಪಲ್ಯ ಮಾಡಕತ್ತಾಳ ನೋಡ್ರಿ. ಏನು ಕಟ್ ಮಾಡತ್ತಿ?
ಬಟಾಟಿ.
ಹ್ಞೂ
ಹಾಂ.
ಹಿಂಗೆಲ್ಲ ಮಕ್ಳ ಮನ್ಯಾಗ ಕೆಲಸ ಮಾಡಿದ್ರೆ ಎಷ್ಟು ಚಂದ ಅನಿಸ್ತೈತ್ರಿ, ಖುಷಿ ಆತೈತ್ರಿ. ಹೌದಿಲ್ಲ? ಖುಷಿ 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 ಆತೈತಿ. ಇದು ಹಾಗೆ ಒರೆಸ್ಕೊಂಡ್ ಬಿಡ್ಬೇಕು ಅವ್ವ, ಅದು ಹಾಗೆ ಇದು ಆತಿತ್ತಲ್ಲ, ಇಲ್ಕಂದ್ರೆ ಹಿಂಗೆ ಕುಂದ್ರಾಕತ್ತಾವ ಕಲಿ. ಇದು ಇದು ನೋಡಿ ಲಿಂಬಿಕಾಯಿ ಇಲ್ಲೇ ಕೊಯ್ದಿದ್ದು ನೋಡಿ, ಒಟ್ಟು ಹೋಗಲ್ಲ ಇದು ಹೊಟ್ಟೆ. ಈಗ ನೋಡ್ರಪ್ಪ ನಮ್ಮ ಖುಷಿ ಅಡ್ಗೆ ಮಾಡ್ಯಾಳ್ರಿ, ನನ್ಗಾರ ಭಾಳ ಖುಷಿ ಆಗಾಕತ್ತೈತಿ ನೋಡ್ರಿ.
कोथिंबीर डालू नहीं, लाल हुए टमाटर।
ಹಾಂ, ಈಗ ನೋಡ್ರಿ ಬಟಾಟಿ ಪಲ್ಯ ಮಾಡತ್ತಾಳ ನೋಡ್ರಿ ಇಲ್ಲಿ.
ಹಾಂ, ವಾಚ್ ತಕ್ ಬಾಜ್ ಮೇ ತಕ್ ಡಬ್ಬೆ ಮೇ ತಕ್ ಕರಾಯಂಕೆ. ಈಗ ನೋಡ್ರಿ, ಸುಮ್ಮನೆ ಹೋಗಿ ಬಂದಂಗೆ ಐತೆ ನೋಡ್ರಿ. ಅದು ಅದ್ರ ಸಂಬಂಧ ಅಂಥೇಳಿ ನಾವು ಹೋಗಿದ್ದೇವೆ ರೀ. ಸನ್ಸ್ಕ್ರೀನ್ ಬೇಕಾಗಿತ್ತು ರೀ ಅದು. ಯಾಕಂದ್ರೆ ಡಾಕ್ಟರೇ ಬರೆದು ಕೊಟ್ಟಿದ್ದೈತ್ರಿ ಅದು. ಯಾಕಂದ್ರೆ ಬೇರೆದು ಯಾವುದು ಬೇಡ ಅಂತ್ರಿ, ಅದೇ ಯೂಸ್ ಮಾಡಂತಂದಾರಿ. ಬಿಸಿಲಿಗೆ ಆಕಿಗೆ ಸ್ವಲ್ಪ ಬಿಸಿಲಿಗೆ ಇದು ಆಗಾಕತ್ತೈತ್ರಿ. ಹಾಗಾಗಿ ಸ್ಕಿನ್ನ ಬ್ಲ್ಯಾಕ್ ಆಗಾಕತ್ತೈತ್ರಿ ಬಿಸಿಲಿಗೆ. ಹಾಗಾಗಿ ಅವ್ರು ಬರೆದು, ಅವರು ಡಾಕ್ಟ್ರ್ ಬರೆದು ಕೊಟ್ಟಿದ್ದೆ ನಾವು ತೊಗೋಬೇಕಲ್ರಿ. ಸುಮ್ಮನೆ ಇಲ್ಲಿದಿಂತ ಅಲ್ಲಿಗೆ ಹೋಗ್ಬೇಕಾಯ್ತು ನೋಡ್ರಿ. ಹೋಗಿ ಸುಮ್ಮ ಅಷ್ಟರೇ ಸುಮ್ಮ ತೊಗೊಂಬಂದೇವ್ರಿ. ಉಳ್ಳಾಗಡ್ಡಿ ಅದು ಏನೂ ಇದ್ದಿದ್ದಿಲ್ಲ ಅಂಥೇಳಿ ಸ್ವಲ್ಪ ತೊಗೊಂಬಂದೆ. ಅದು ತೋರ್ಸಿಲ್ರಿ, ಏನು ಚಂತನ ಅದೇ ತೋರಿಸ್ಕೊಂಡು ಕುಂದ್ರಬೇಕ್ರಿ. ಹಾಗಾಗಿ ಅದು ತೋರ್ಸಿಲ್ಲ ನೋಡ್ರಿ. ಈಗ ಐಜುನು ಬಂದಿದ್ರಲ್ರಿ, ಐಜಾನು ಬಂದು ಸುಮ್ಮನೆ ಬರ್ತಾಳ್ರಿ. ಬಂದು ಆಟೋದಾಗ ಕೂತ್ರೆ ಆಕಿ ಬರೀ ಮನ್ಕೊಂಡೇ ಬಿಡ್ತಾಳ್ರಿ. ಮನ್ಕೊಂಡು ನೋಡ್ರಿ, ಮನ್ಕೊಂಡಾಳ್ರಿ, ಅಲ್ಲೇ ದಾರ್ಯಾಗೆ ಮನ್ಕೊಂಡಾಳ್ರಿ ಆಕಿ. ಇದು ನೋಡ್ರಿ, ನಮ್ಮ ಬ್ಯಾಕ್ ಎಷ್ಟು ಶಾಣೆ ಐತ್ರಿ. ಮಿನ್ನು, ಏ ಮಿನ್ನ, ಏ ಮಿನ್ನು, ನಮ್ಮ ಕಾಲು ಎಲ್ಲೋ ಐತೇನು ಹೋಗೇ ಬಿಡ್ತು ನೋಡ್ರಿಪ್ಪ. ಓಮಿ ಹ್ಞೂ ಇದಕ್ಕೆ ನಮ್ಮ ಮಮ್ಮಿನೇ ಹಾಲು ಅದು ಹಾಕ್ತಾರೆ, ದಿನ ಒಂದು ತತ್ತಿ ಹಾಕ್ತಾರೆ ಇದಕ್ಕೆ ರೀ. ಬಶನ ಬಚ್ಚಾಯ್. ನಮ್ಮ ಐಜು ಹಿಂಗೆ ಹಿಡಿದ್ರೆ ಕೂದ್ಲ ಹಿಂಗೆ ಹಿಡಿದ್ರೆ ಕೂದ್ಲಾನೇ ಎಲ್ಲ ಜಗ್ ಬಿಡ್ತಾವ ನೋಡ್ರಿ. ಇದು ನೋಡ್ರಿ, ಎಷ್ಟು ಚಂದ ಕಾಣಿಸಾಕತ್ತೈತ್ರಿ ನೆಲ್ ಮೆಹಂದಿ. ಅಯ್ಯೋ, ಗುಡ್ ನೈಟ್ ಒಂದು ಮರ್ತು ಬಿಟ್ಟು ನೋಡು, ನೆನಪೇ ಬಂದಿಲ್ಲ. ನಿನ್ನೆ ನಳ ಬಂದಾವ, ಇಷ್ಟು ಜಲ್ದಿ ಇಷ್ಟೆಲ್ಲ ಖಾಲಿ ಮಾಡಿಬಿಟ್ಟಾರ ನೋಡ್ರಿ ನೀರು. ಅಲ್ಲೊಂದು ಸೈಕಲ್ ನೋಡ್ರಿ ಅಲ್ಲಿ. ಆ ಸೈಕಲ್ ಪಂಚರ್ ಆಗ್ಬಿಟ್ಟೈತ್ರಿಪ್ಪ, ರಿಪೇರಿ ಮಾಡಿಸ್ಕೊಂಡು ಬರಾಕತ್ತಿಲ್ರಿ ಅಲಿಯಾ ಯಾಕೋ. ಸುಮ್ಮನೆ ಒಳಗೆ ಇಡುದು, ರಾತ್ರಿಗೆ ಒಳಗೆ ಹಿಡಿದ್ರೆ ಯಾರ್ಯಾರು ಕಳ್ಳರು ಒಯ್ತಾರೆ ಅಂಥೇಳಿ.